ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸನಹಳ್ಳಿ. ಅಣಜಿಗೆರೆ ಹತ್ತಿರವಿರುವ ಹಳ್ಳಕ್ಕೆ ಖಾಸಗಿ ಬಸ್ಸೊಂದು ಪಲ್ಟಿಯಾಗಿದೆ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಅಣಜಿಗೆರೆ ಗ್ರಾಮದ ಹತ್ತಿರವಿರುವ ಹಳ್ಳಕ್ಕೆ ಬಸ್ಸೊಂದು ಪಲ್ಟಿಯಾಗಿದೆ. ದಾವಣಗೆರೆಯಿಂದ ಉಚ್ಚಂಗಿದುರ್ಗ ಮಾದೇಹಳ್ಳಿ ಮಾರ್ಗವಾಗಿ ಹರಪನಹಳ್ಳಿ ಕಡೆಗೆ ಬರುವ ಖಾಸಗಿ ಬಸ್ ಬನಶಂಕರಿ ಮಿರ್ಜಾ ಅಣಜಿಗೆರೆ ಹಳ್ಳಕ್ಕೆ ಬಿದ್ದಿರುವ ಘಟನೆ ಜರುಗಿದೆ. ಗಾಡಿ number K A zero six A A eight zero seven zero ಈ ನಂಬರ್ ಗಾಡಿ ನಂಬರ್ ಬನಶಂಕರಿ ಬಸ್ ಎಂದು ಗುರುತಿಸಲಾಗಿದೆ. ಇದು ಪಲ್ಟಿಯಾಗಿದ್ದು, ಈ ಬಸ್ಸಿನಲ್ಲಿ ಪ್ರಯಾಣಿಸಿದ್ದ ಇಪ್ಪತ್ತೆಂಟು ಜನ ಪ್ರಯಾಣಿಕರಿದ್ದು, ನಾಲ್ಕು ಜನರಿಗೆ ತೀವ್ರ ಪೆಟ್ಟಾಗಿದ್ದು, ದಾವಣಗೆರೆ ಆಸ್ಪತ್ರೆಗೆ, ಸಾರ್ವಜನಿಕ ಆಸ್ಪತ್ರೆಗೆ, ಜಿಲ್ಲಾ ಚಿಗಟೇರಿ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ತಿಳಿದು ಬಂದಿದೆ. ಇನ್ನು ಸಣ್ಣ ಪುಟ್ಟ ಗಾಯಾಳುಗಳನ್ನು ದಾವಣಗೆರೆ ಜಿಲ್ಲಾ ಆಸ್ಪತ್ರೆಗೆ ಕರೆದುಕೊಂಡಲಾಗಿ ಕರೆದು ಕರೆದೊಯ್ಯಲಾಗಿದೆ ಎಂದು ತಿಳಿದಲಾಗಿದೆ ತಿಳಿಸಲಾಗಿದೆ. ಸ್ಥಳಕ್ಕೆ ಪಿಎಸ್ಐ ವಿಜಯ್ ಕೃಷ್ಣ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸದ್ಯ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಯಾವುದೇ ಪ್ರಾಣ ಪ್ರಾಣ ಹಾನಿಯಾಗಿಲ್ಲ ಎಂದು ತಿಳಿದು ಬಂದಿದೆ. ಹಾಗಾದರೆ ನಮ್ಮ ಚಾನಲ್ನಲ್ಲಿ ಮೂಡಿ ಬಂದಿರುವ ಎಲ್ಲ ವಿಡಿಯೋಗಳನ್ನು ತಾವೇ ವೀಕ್ಷಣೆ ಮಾಡಿ.
ಅದಕ್ಕ ಬಾ, ಡ್ರೈವರ್ಗಳು ಊರಿಗೆ ಬೇಡ್ರಿ ಅನ್ನೋದು. ಆಹಾ.
ಕೈ ಹಾಕ್ರಿ, ಕೈ ಹಾಕ್ರಿ, ಕೈ ಹಾಕ್ರಿ, ಕೈ ಹಾಕ್ರಿ. ಕೈ ಹಾಕ್ರಿ, ಕೈ ಹಾಕ್ರಿ, ಕೈ ಹಾಕ್ರಿ, ಕೈ ಹಾಕ್ರಿ.
ಅಣಜಿಗೇರಿಯಲ್ಲಿ ಬಸ್ ಪಲ್ಟಿ ಆಗಿರ್ತದೆ. ಮಿರ್ಜಾ ಬಸ್ ಪ್ರಾಣಾಪಾಯದಿಂದ ಪಾರು. ಅಣಜಿಗೇರಿಯಲ್ಲಿ ಬಸ್ ಪಲ್ಟಿ ಆಗಿರ್ತದೆ. ಮಿರ್ಜಾ ಬಸ್
ಕೈ ಹಾಕ್ರಿ, ಕೈ ಹಾಕ್ರಿ.
ಪ್ರಾಣಾಪಾಯದಿಂದ ಪಾರು.
ಕೈ ಹಾಕ್ರಿ, ಕೈ ಹಾಕ್ರಿ.
ಅಣಜಿಗೇರಿಯಲ್ಲಿ ಬಸ್ ಪಲ್ಟಿ ಆಗಿರ್ತದೆ. ಮಿರ್ಜಾ ಬಸ್ ಪ್ರಾಣಾಪಾಯದಿಂದ ಪಾರು.